ಮಥುರಾದಲ್ಲಿ ಫೇಮಸ್ ಆಗಿರೋ ಟೆಂಪಲ್ಗೆ ವಿಸಿಟ್ ಕೊಡ್ತೀವಿ ನಾವು ನಾಳೆ ಮತ್ತು ಇವತ್ತು. ಆದಷ್ಟು ನಿಮಗೆ ಮಾಹಿತಿನ ಕೊಡ್ತೀನಿ, ಪ್ಲೀಸ್ ವಿಡಿಯೋನ ಫುಲ್ ನೋಡಿ ಆಯಿತಾ. ಫೈನಲಿ ಒಳಗಡೆ ಎಂಟ್ರಿ ಆಯ್ತು. ಇವಾಗ ಗಾರ್ಡನಲ್ಲಿ ಯಾವ್ಯಾವ ಸ್ಟ್ಯಾಚು ಇದೆ ಅಂತ ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ, ಫುಲ್ ವಿಡಿಯೋ ನೋಡಿ ಆಯಿತಾ.
जब तक लाइट ना आएगी तो मेरे को पीछे।
सत्संग प्रवचन आदि के द्वारा लाभान्वित किया।
ಗೋವರ್ಧನ ಪರ್ವತನ ಎತ್ತಿದ್ರಲ್ಲ, ಇಲ್ಲಿ ನೋಡಿ, ಅದೇ ಸ್ಟ್ಯಾಚು ಮಾಡಿದ್ದಾರೆ. ಸ್ನೇಹಿತರೆ, ದೇವ್ರ ದರ್ಶನ ಆಯ್ತು. ಇವಾಗ ನೀವು ಬರೋದಿದ್ರೆ ಮೊಬೈಲ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಅಡ್ಡಿಲ್ಲ, ಆರಾಮ್ಸರಿ ಫೋಟೋ ಎಲ್ಲ ತೆಗಿಲಿಕ್ಕೆ ಅಡ್ಡಿಲ್ಲ. ಒಳ್ಳೆ ಖುಷಿ ಆಯ್ತು ದರ್ಶನ ಮಾಡ್ಲಿಕ್ಕೆಲ್ಲ. ದೇವ್ರ ದರ್ಶನ ಮಾಡಿ ನಮಗೆ ಹೊರಡುವಾಗ ಒಂದು ಬೋರ್ಡ್ ಸಿಕ್ತು, 80 ರೂಪಾಯಿ ಒಳಗೆ ಅನ್ಲಿಮಿಟೆಡ್ ಫುಡ್. ನೋಡೋಣ ಹಾಗಾದರೆ ಬನ್ನಿ. ಎಷ್ಟು ಬೇಕಾದರೂ ತಗೊಳ್ಳಿಕ್ಕೆ ಅಡ್ಡಿಲ್ಲ, ಜಿಲೇಬಿ ಒಂದು ಬಿಟ್ಟು ಮತ್ತೆ ಬಾಕಿ ಎಲ್ಲ ತಗೊಳ್ಳಿಕ್ಕೆ ಅಡ್ಡಿಲ್ಲ. ಮತ್ತು ಫುಡ್ ವೇಸ್ಟ್ ಮಾಡಬಾರ್ದು. ಇದು ಲೊಕೇಶನ್ ಅಲ್ಲೇ ಬರುತ್ತೆ, prem Mandira ಪಕ್ಕದಲ್ಲೇ ಬರುತ್ತೆ. ಇವತ್ತು ಬೆಳಿಗ್ಗೆ ಎರಡನೇ ಟೆಂಪಲ್ಗೆ, ಇಸ್ಕಾನ್ ಟೆಂಪಲ್ಗೆ ವಿಸಿಟ್ ಕೊಡ್ತೀವಿ. ಶ್ರೀ ಕೃಷ್ಣ ಬಲರಾಮ ಮಂದಿರ ಇಸ್ಕಾನ್. ಸ್ನೇಹಿತರೆ ನೋಡಿ, isco temple ಇದು.
ಸ್ನೇಹಿತರೆ, ಇವಾಗ banke bihari temple ಗೆ ಹೋಗ್ತಾ ಇದ್ದೀವಿ. ಮತ್ತೊಂದು 20 ನಿಮಿಷ ಒಳಗೆ ಕ್ಲೋಸ್ ಆಗುತ್ತಂತೆ ಟೆಂಪಲ್. 1 ಗಂಟೆ ಕ್ಲೋಸ್ ಅಂತೆ. 12:40 ಆಯ್ತು ಇವಾಗ. ಬೇಗ ಬೇಗ ಹೋಗ್ಬೇಕಾಗತ್ತೆ, ಜನ ಎಲ್ಲ ಇದ್ದಾರೆ. ಇದು ಮೂರನೇ ಟೆಂಪಲ್, banke bihari ಲಾಲ್ ಟೆಂಪಲ್ ನೋಡಿ ಇದೆ. ವೃಂದಾವನದಲ್ಲಿ ಸ್ಪೆಷಲ್ ನೋಡಿ, ಲಸ್ಸಿ ಸ್ಪೆಷಲ್. ಸ್ನೇಹಿತರೆ, ಇವಾಗ ವೃಂದಾವನದಿಂದ ಮಥುರಾ ಕಡೆ ಬಂದಿದ್ವಿ. ವೃಂದಾವನದಿಂದ ಮಥುರಾ 10 ಕಿಲೋಮೀಟರ್ ಇತ್ತು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ ಈ ಕಡೆ ದ್ವಾರ ಇದು. 4 ಗಂಟೆಗೆ ಟೆಂಪಲ್ ಓಪನ್ ಆಗುತ್ತಂತೆ. ಇವಾಗ ಇದು ಜನ್ಮಭೂಮಿ, ಇದು ಕೃಷ್ಣ ಜನ್ಮಸ್ಥಳ ಇದು. ಈ ಟೆಂಪಲ್ಗೆ ವಿಸಿಟ್ ಮಾಡ್ತಾರೆ, ನೋಡುವ ಯಾವ ಥರ ಇದೆ ಅಂತ ಟೆಂಪಲ್ ಎಲ್ಲ. ಇಲ್ಲೇ ಸ್ವಲ್ಪ ಮುಂದ್ಗಡೆ ಬಂದರೆ ನೋಡಿ ಲಾಕರ್ ರೂಮ್ ಅಂತ ಇರುತ್ತೆ. ಒಂದು ಬ್ಯಾಗಿಗೆ 10 ರೂಪಾಯಿ ತಗೊಳ್ತಾರೆ. ಇದು ನೋಡಿ ಈ ಥರ ಬಿಲ್ ಕೊಡ್ತಾರೆ. ಒಂದು ಬ್ಯಾಗಿಗೆ 10 ರೂಪಾಯಿ ತಗೊಂಡಿದ್ದಾರೆ. ಸ್ನೇಹಿತರೆ, ಮೊಬೈಲ್ ಪವರ್ ಬ್ಯಾಂಕ್ ಏನು ಯೂಸ್ ಇಲ್ಲ, ಇಲ್ಲಿ ಲಾಕರ್ ಹತ್ರ ಕೊಟ್ಟು ಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ಲಾಕರ್ಗೆ ಕೊಡ್ಬೇಕಂತ ನಾವು ಇಲ್ಲಿ ಬಂದಿದ್ದೇವೆ. ಏನು ಯೂಸ್ ಇಲ್ಲ, ಒಳಗಡೆ ಚೆಕಿಂಗ್ ಇದೆ, ತುಂಬ ಚೆಕಿಂಗ್ ಇದೆ, ಅದಕ್ಕೋಸ್ಕರ. ಸ್ನೇಹಿತರೆ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಜನ್ಮ ಆದಂಥ ಸ್ಥಳ ಇದೇ ಟೆಂಪಲಲ್ಲಿ. ಒಂದು ಕಾಲದಲ್ಲಿ ಕಂಸನ ಕಾರಾಗೃಹ ಆಗಿದ್ದಂಥ ಸ್ಥಳ ಕೂಡ ಇದು. ಸ್ನೇಹಿತರೆ, ಟೆಂಪಲ್ ಒಳಗಡೆ ಮೊಬೈಲ್ ಯೂಸ್ ಇರಲ್ಲ, ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರ್ತಾರೆ. ಟೆಂಪಲ್ ಅಂತೂ ಸೂಪರ್ ಆಗಿದೆ. 30 ನಿಮಿಷ ಆಗುತ್ತೆ ಎಲ್ಲ ತಿರುಗಾಡಿ ಬರಲಿಕ್ಕೆ. ಮತ್ತು ಲೇಸರ್ ಶೋ ಇರುತ್ತೆ 8 ಗಂಟೆಗೆ ನೈಟ್.